ಹಾಂ ಓಕೆ ಹ್ಮ್ ಓಕೆ ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ Mudalgi Talents ಇಂದ ಮಂಜುನಾಥ್ ಮಾತಾಡ್ತಾ ಇದ್ದೀನಿ.
ಕ್ಲೀನಿಂಗ್ ದಾಗ ಫಸ್ಟ್ ಅದಾರ ಇವ್ರು ಸರ್, ಫ್ಯಾಬ್ರಿಕ್ ಸ್ಪಾ ಅಂತ ಹೇಳ್ರಿ, ಇವ್ರು ಫಸ್ಟ್ ಅದಾರ ಸರ್ ಟೋಟಲ್ ದಾಗ.
ಸೋನಪ್ಪ ಅಂದ್ರೆ ವಿಶೇಷವಾಗಿ ಇತ್ತೀಚೆಗೆ ಮೂಡಲಗಿಯಲ್ಲಿ ಫ್ಯಾಬ್ರಿಕ್ ಸ್ಪಾ ಓಪನ್ ಆಗಿದೆ. ಏನಿದು ಫ್ಯಾಬ್ರಿಕ್ ಸ್ಪಾ, ಬನ್ನಿ ನೋಡೋಣ. ಏನಿವತ್ತು ಫ್ಯಾಬ್ರಿಕ್ ಸ್ಪಾ ಮಳಿಗೆ ಬಂದಿದ್ವಿ, ಆ ಮಾಲೀಕರನ್ನ ಮಾತಾಡ್ಸೋಣ, ವಿಶೇಷವಾಗಿ ಫ್ಯಾಬ್ರಿಕ್ ಸ್ಪಾ ಬಗ್ಗೆ ಮಾಹಿತಿಯನ್ನ ಪಡ್ಕೊಳ್ಳೋಣ. ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ನಮಸ್ಕಾರ ಸರ್, ಪ್ರವೀಣ್ ಪಾಟೀಲ್ ಅಂತ.
ಓಕೆ, ಏನಿದೆ sir fabric spa?
Sir fabric spa ಅಂದ್ರೆ ಇದು ಡ್ರೈ ಕ್ಲೀನಿಂಗ್ ಹೋಗಿರ್ತಾ ಸರ್. ಇದು ಇಲ್ಲಿಂದ ನಾವು ಬೆಂಗಳೂರಿಗೆ ಡ್ರೈ ಕ್ಲೀನಿಂಗ್ ಕಳಿಸಿರಿ, ಡ್ರೈ ಕ್ಲೀನಿಂಗ್ ಆಗಿ ಬರ್ತದೆ ಸರ್ ಇದು.
ಓಕೆ, ಹ್ಮ್ ಎಷ್ಟು ದಿನದ ಮುಂಚಿತವಾಗಿ ನಾವು ನಿಮ್ಮನ್ನ ಸಂಪರ್ಕ
ಸರ್ ಫೋರ್ ಫೈವ್ ಡೇಸ್ ನಾವು ರೆಡಿ ಆಗಿ ಬರ್ತದೆ ಸರ್.
ಹಾಂ ಹಾಂ ಹ್ಞೂ ರೀ.
ನೀವು ಈಗ ಕಳಿಸಿರಂದ್ರೆ ಇವತ್ತು ರೀ, ಮಂಡೇ ಕಳಿಸಿದ್ರೆ ಫ್ರೈಡೇ ಮಟ್ಟ ನಾವು ನಿಮಗೆ ಡೆಲಿವರಿ ಕೊಡ್ತೀವಿ ಸರ್.
ಯಾವೆಲ್ಲ ಮೆಟೀರಿಯಲ್, ಯಾವೆಲ್ಲ ಬಟ್ಟೆಗಳು ನಾವು ವಾಶ್ ಮಾಡಲಿಕ್ಕೆ ಕೊಡ್ಬೋದು ಸರ್?
ಸರ್ ನೀವು ಡಿ ಯಾವೆಲ್ಲ ಅಂದ್ರೆ ಸರ್ ನೀವು ದಿನನಿತ್ಯದ ಎಲ್ಲ ಕೊಡ್ಬೋದು ಸರ್. ಅಂದ್ರೆ ನೀವು ಕಾರ್ಪೆಟು, ಕರ್ಟನ್ಸ್ ರೀ, ಮತ್ತು ಶರ್ಟ್ ರೀ, ಪ್ಯಾಂಟ್ ರೀ, ಸಾರಿ ರೀ, ಎಲ್ಲ ಟೈಪ್ ಕೊಡ್ಬೋದು ಸರ್.
ಹ್ಞೂ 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 ಹಾಂ ಹಾಂ ಓಕೆ. ಅಂದ್ರೆ ಏನು ಮನೆಯಲ್ಲಿ ಯೂಸ್ ಮಾಡ್ತಿರ್ತಕ್ಕಂಥ ವಸ್ತುಗಳು.
ಹಾಂ, ನೀವೇನು ವಾಶ್ ಮಾಡುವಂಥದ್ದು ಏನು ಬಟ್ಟೆ ಟೈಪ್ ಏನು ಅದಾವಲ್ಲ ರೀ, ಅವನ್ನೆಲ್ಲನೂ ಕೊಡ್ಬೋದು ಸರ್ ಅದಕ್ಕೆ.
ಓಕೆ, ಸೂಪರ್ ಆದಂಥ ಒಂದು ಪ್ಲ್ಯಾನಿಂಗನ್ನು ಮೂಡಲಗಿಗೆ ತೊಗೊಂಬಂದಿದ್ದಾರೆ ಸರ್, ಭಾಳ ಖುಷಿ ಆಗುತ್ತೆ.
ಅದ ಸರ್.
ಸೊ ಏನೇನು ಕಾಸ್ಟ್ ಇದೆ ಅಂದರೆ ಶರ್ಟು, ಪ್ಯಾಂಟು, ಸಾರೀಸು, ಜೊತೆಗೆ ಕರ್ಟನ್ನು, ಬೆಡ್ಶೀಟು ಇವೆಲ್ಲ ಇರುತ್ತೆ ಸರ್.
ಸರ್ ಹಾಂ ಎಲ್ಲ ಇರುತ್ತೆ sir.
ಹ್ಞೂ
Shirt pant eighty rupees per piece ಇದೆ ಸರ್.
ಓಕೆ
ಮತ್ತು ಈ ಸಾರಿ ಎಲ್ಲ ಟೂ ಫಿಫ್ಟಿ ಇದೆ ರೀ.
ಹ್ಞೂ ಹ್ಞೂ
ಮತ್ತು ಈ ಕರ್ಟನ್ಸ್ ಎಲ್ಲ ಸ್ಕ್ವೇರ್ ಫುಟ್ ಮೇಲೆ ಬರುತ್ತೆ ಸರ್, ಸೈಜ್ ಮೇಲೆ ಬರುತ್ತೆ.
ಸ್ಕ್ವೇರ್ ಫೀಟ್ ಅಂದರೆ ಸೈಜ್ ಮೇಲೆ ನಿಗದಿ ಆಗುತ್ತೆ. ಹಾಂ ಸರ್, ಓಕೆ, ಭಾಳ ಖುಷಿ ಆಯ್ತು ಸರ್.
ಹಾಂ ಇದೆ.
ಏನಂದರೆ ಈಗ ಏನಾದ್ರು ನಾವು ಇಲ್ಲೇ ಕಾಯಂ ಕೊಡ್ತೀವಿ ಅನ್ನೋರ್ಗೆ ಏನಾದ್ರು ಡಿಸ್ಕೌಂಟ್ ಐತೆ ಸರ್?
ಹಾಂ ಸರ್, ಹಾಂ ಒಂದು ಸ್ವಲ್ಪ ಒಂದು ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಮಾಡಿಕೊಡ್ಬೋದು ಸರ್.
ಹ್ಞೂ ನೋಡ್ರಿ, ಮನೆ ಮಂದಿ ಎಲ್ಲ ಏನು ಬಳಕೆ ಮಾಡ್ತಿರ್ತಕ್ಕಂಥ ಎಲ್ಲ ಬಟ್ಟೆಗಳನ್ನ ವಾಶ್ ಮಾಡ್ತಿರ್ತಕ್ಕಂಥ ಫ್ಯಾಬ್ರಿಕ್ ಸ್ಪಾ ಈ ಒಂದು ಕಂಪ್ನಿ ಏನಿದೆ, ಸೊ ಅತಿ ಸ್ವಚ್ಛವಾಗಿ ಅತಿ ಶ್ರದ್ಧೆಯಿಂದ ಭಕ್ತಿಯಿಂದ ಒಂದು ಈ ಕಾರ್ಯವನ್ನ ನಿರ್ವಹಿಸ್ತಾ ಇದೆ. ಏನಪ್ಪಾ ಅಂದ್ರೆ ವಿಶೇಷ ಅಂದ್ರೆ ಇಂಥ ಒಂದು ಲಾಂಡ್ರಿ ಶಾಪ್ ಸ್ಪೆಷಲ್ ಆಗಿ ಕಂಪ್ನಿದು ನಮ್ಮ ಮೂಡಲಗಿ ನಗರದಲ್ಲಿ ಆಗಿರ್ತಕ್ಕಂಥ ಬಹಳ ಹೆಮ್ಮೆ ವಿಷಯ ಆಗಿದೆ.
ಹಾಂ ಸರ್.
ಇನ್ನೊಂದು ಮತ್ತೆ ಸರ್ ಏನಾದ್ರು ಹಾಂ ಸರ್
ಸರ್ ಮತ್ತು ನೀವೇನ ಆಲ್ಮೋಸ್ಟ್ ಎಲ್ಲ ಕಡೆ ನಿಮ್ಗೆ ರೀ ಡ್ರೈ ಕ್ಲೀನಿಂಗ್ ಅಂದ್ರೆ ರೀ ಬರೀ ವಾಶ್ ಮಾಡಿ ನಿಮಗೆ ಸ್ಟಾರ್ಚ್ ಆಗಿ ಕೊಡ್ತಾರೆ.
ಹಾಂ ಓಕೆ ಹಾಂ
ನಮ್ದು ಅಲ್ಲ ಹಂಗದ ಹಂಗಿಲ್ಲ ಸರ್, ಡ್ರೈ ಕ್ಲೀನ್ ಕ್ಲೀನ್ ಆಗಿ ಇದಾಗ್ತದೆ, ಸ್ಟಾರ್ಚ್ ಆಗಿ ಬರ್ತಾವ್ರಿ ಅರ್ವಿ ಎಲ್ಲ ರೀ.
ಹಾಂ ಹಾಂ ಸರ್, ಏನಾದ್ರು ಈ ಒಂದು ಸಂಸ್ಥೆಯಿಂದ ಏನಾದ್ರು ಸ್ಪೆಷಲ್ ಪ್ಯಾಕಿಂಗ್ ಏನಾದ್ರು ಇದೆಯಾ ಸರ್? ಅರೆ ಈಗ ನೀವು ಬೇರೆ ಕಡೆ ನಾವು ಕೊಟ್ರೆ ಹಂಗೆ ನಮ್ಗೆ ಇಸ್ತ್ರಿ ಮಾಡಿ ಪೇಪರಲ್ಲಿ ಹಾಕಿ ಕೊಡ್ತಾರೆ.
ಹಾಂ ಸರ್, ಇಲ್ಲ ಈ ಥರದ್ದು ನಮ್ದು ನಿಮ್ಗೆ ಶರ್ಟ್ ಒಂದು ತೋರಿಸ್ಬೇಕಂತ ನೋಡ್ರಿ ಸರ್.
ಓಕೆ, ತೋರಿಸಿ ತೋರಿಸಿ ಸರ್. ಹಾಂ
ನಿಮ್ಗೆ ಈ ಟೈಪ್ ಹೊಸಾದ ಈ ಟೈಪ್ ಮಾಡಿ ರೆಡಿ ಮಾಡಿ ಕೊಡ್ತೀವಿ ಸರ್.
ನೋಡ್ರಿ ಇಲ್ಲಿ ವೀಕ್ಷಕರೇ, ಇದನ್ನ ನೋಡಿದ ಮೇಲೆ ನಮ್ಗೆ ಗೊತ್ತಾಯ್ತು ಹೊಸ ಶರ್ಟ್ ಅನಿಸ್ತಾ ಇದೆ ನಮ್ಗೆ.
ಹಾಂ ಸರ್, ಈಗ ನೀವು ಕೊಟ್ಟಿದ್ರಿ ಅದು ಎಕ್ದಮ್ ಈಸಿ ಇರೋದು ಸರ್, ನಿಮ್ಗೆ ಅದನ್ನ ಹಾ ಆಗಿ ಬಿಟ್ಟಿರತ್ರಿ.
ಓಕೆ, ಹಾ ಹಾ ಕೊಳೆ ಆಗ್ಬಿಟ್ಟಿರುತ್ತೆ. ಹಾ ಹಾ
ಆ ಟೈಪ್ ಲಾಸ್ಟ್ ನಮ್ದು ಈ ಟೈಪ್ ರೆಡಿ ಮಾಡಿ ಕೊಡ್ತೀವಿ ಸರ್.
ಓಕೆ, ನೋಡ್ರಿ ಇಲ್ಲಿ ನಾವು ತೋರಿಸ್ತಾ ಇದೀವಿ ಇಲ್ಲಿ ಚಿತ್ರದಲ್ಲಿ.
ಏಯ್ಟಿ ರುಪೀಸಲ್ಲಿ ನಿಮ್ಮನ್ನ
ಸೊ ನೀವು ಹಳೆ ಶರ್ಟ್ ಅನ್ನ, ಕೊಳೆ ಆದಂತ ಶರ್ಟ್ಗಳನ್ನ ಈ ರೀತಿಯಂತ ಒಂದು ಪ್ಯಾಕಿಂಗ್ ಅನ್ನ ಈ ಕಂಪ್ನಿ ಮಾಡಿಕೊಡ್ತಾ ಇದೆ. ಆ, ಬಹಳ ಹಾ ಸರ್ ಹಾ ಸರ್ ಸರ್ ಭಾರತದಲ್ಲಿ ಎಷ್ಟು ಬ್ರಾಂಚ್ಗಳನ್ನ ಹೊಂದಿದೆ?
ಸರ್. ಮತ್ತೆ ಈ ಥರ ಆಲ್ ಓವರ್ ಇಂಡಿಯಾ ಬ್ರಾಂಚಸ್ ಅದಾವ್ರಿ ಈ ಥರದ ರೀ. ಇದು sir total eight thousand branches ಅವ್ರಿ. ಕರ್ನಾಟಕದಾಗ ಒನ್ ಸಿಕ್ಸ್ಟಿ ಬ್ರಾಂಚಸ್ ಅದಾವ ಸರ್ ಈ ಥರ.
ನೋಡ್ರಿ ಇಲ್ಲಿ ಭಾರತದಲ್ಲಿ ಅತಿ ಹೆಚ್ಚು ಸಂಸ್ಥೆಗಳನ್ನ ಅಂದ್ರೆ ಇದು ಫ್ಯಾಬ್ರಿಕೇಶನ್ ಮಾಡ್ತಿದೆ. ಜೊತೆಗೆ ರಾಜ್ಯದಲ್ಲಿ ಕೂಡ ಹಲವಾರು ಫ್ರಾಂಚೈಸಿಗಳು ಇದಾವೆ. ಈ ಮೂಡಲಗಿ ಎಲ್ಲಿ ಬರುತ್ತೆ ನೋಡ್ರಿ ಇದು ಸರ್, ಅಡ್ರೆಸ್ ಎಲ್ಲಿ ಬರುತ್ತೆ sir?
Sir opposite R D S college sir.
R D S college ಹತ್ರ ಬಂದ್ರೆ ಫ್ಯಾಬ್ರಿಕ್ ಸ್ಪಾ ಅಂದ್ರೆ ಗೊತ್ತಾಗ್ಬಿಟ್ಟಿದೆ ಇವಾಗ ಜನಕ್ಕೆಲ್ಲ.
ಹಾ ಹಾ ಗೊತ್ತಾಗ್ಬಿಟ್ಟೈತ್ರಿ.
ಓಕೆ, ನೋಡ್ರಿ ಇಲ್ಲಿ ಆರ್ ಡಿ ಎಸ್ ಕಾಲೇಜ್.
ಮತ್ತೆ ಸರ್ ನಿಮ್ಮ ವೈಟ್ ಪ್ಯಾಂಟ್ ರೀ, ಸಾಡೀಸ್ ಎಲ್ಲ ನೋಡ್ಬೋದು ಸರ್.
ಹಾಂ ಸರ್, ಓಕೆ, ಹಾಂ ಹಾಂ ನೋಡ್ರಿ ಇಲ್ಲಿ ವೈಟ್ ಶರ್ಟ್ ಕೂಡ ನಾವು ತೋರಿಸ್ತಾ ಇದೀವಿ ಇಲ್ಲಿ ವಿಡಿಯೋಲ್ಲಿ.
ಶರ್ಟ್ ಈ ಟೈಪ್. ಮತ್ತೆ ಏನ ಕಲೆ ಗಿಲೆ ಇದ್ರು ಅದನ್ನು ನಾವು ಇದಾಗ್ತೈತೆ ಸರ್.
ಸ್ಪೆಷಲ್ ಆಗಿ ವೈಟ್ ಬಟ್ಟೆಗಳ ಮೇಲೆ ಏನಾದ್ರು ಕಲೆ ಏನಾದ್ರು ಆಗಿದ್ರೆ ಅದನ್ನು ಕೂಡ ಇಲ್ಲಿ ವಾಶ್ ಮಾಡ್ಕೊಡಲಾಗುತ್ತೆ.
ಪ್ಯಾಂಟ್ ಸರ್, ಮತ್ತೆ ಸಿಲ್ಕ್ ಸಾಡಿ ಎಲ್ಲ ಸರ್, ನೀವು ಸೇಮ್ ಹೊಸದು ಏನು ಫೀಲ್ ಬರೋದಲ್ರಿ, ಆ ಟೈಪ್ ರೆಡಿ ಆಗಿ ಬರ್ತಾವ ಸರ್ ಸಾಡೀಸ್ ಎಲ್ಲ ರೀ.
ಓಕೆ, ನೋಡ್ರಿ ಇಲ್ಲಿ ಇಲ್ಲಿ ಕಂಪ್ನಿ ಒಳಗೆ ಏನ ನಿಮ್ಗೆ ತೋರಿಸ್ತಾ ಇದ್ದೀನಿ. ಸೀರೆ ಪ್ಯಾಕಿಂಗ್ ಈ ಟೈಪ್ ಕಂಪ್ನಿಯನ್ನ ಮಾಡುತ್ತೆ. ಜೊತೆಗೆ ಕಾಟನ್, ಹಾ ಹಾ ಇಲ್ಲಿ ಬ್ಲೌಸ್ ಕೂಡ ಸ್ಪೆಷಲ್ ಆಗಿ ಕೊಡುಕೊಡುತ್ತೆ.
ಈ ಟೈಪ್ ನೋಡಿ ಹೊಸದು ಕಾಟನ್ ಸಾಡಿ ಸರ್. ಈ ಬ್ಲೌಸ್ ಸರ್, ಇದು ಸಾಡಿ
ಇದು ಕೂಡ ಸೀರೆ ಮಾದರಿಯನ್ನ ತೋರಿಸ್ತಾ ಇದೆ. ಜೊತೆಗೆ ಇಲ್ಲಿ ನೋಡಿ, ಇಲ್ಲಿ ಈ ಬ್ಲೌಸ್ ನೋಡ್ಬಿಟ್ರೆ
ಏಕದಮ್ ಅದ ಕಾಂಪ್ರ ಕಾಂಪ್ರಮೈಸ್ ಅಂತ ಎದುರಾಗಿಲ್ಲ ಸರ್. ಡ್ರೈ ಕ್ಲೀನಿಂಗ್ ದಾಗ ಫಸ್ಟ್ ಅದಾರ ಇವ್ರು ಸರ್, ಫ್ಯಾಬ್ರಿಕ್ ಸ್ಪಾ ಅಂತ ಹೇಳ್ರಿ, ಇವ್ರು ಫಸ್ಟ್ ಅದಾರ ಸರ್ ಟೋಟಲ್ ದಾಗ ರೀ.
ಹಾ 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 ಓಕೆ ಹ್ಮ್ ಹ್ಮ್ ಓಕೆ, ಇಲ್ಲಿ ನೋಡ್ಬೋದು ನನ್ನ ಕಡೆ.
ಮತ್ತೆ ಸರ್ ಅತ್ಯಾಧುನಿಕ ನಿಮ್ಗ ಮಿಸ್ಸಿಂಗ್ ಆತು ಅದಾತು ಅನ್ನಂಗಿಲ್ಲ ಸರ್.
ಹಾ ಸರ್,
ಪ್ರತಿ ಒಂದಕ್ಕೂ ಬಾರ್ಕೋಡ, ಕಾಂಟ್ಯಾಕ್ಟ್ ನಿಮ್ ನಂಬರ್ಸ್ ಎಲ್ಲ ಟ್ರ್ಯಾಕ್ ಮ್ಯಾಗ ಇರೋದು ಸರ್.
ಹಾ ಹಾ ಅರೆ ನಮ್ಮ ಯಾವುದೇ ಬಟ್ಟೆಗಳು ಸಹಿತ ಮಿಸ್ ಆಗಂಗಿಲ್ಲ.
ಅದ್ರಾಗ ಮಿಸ್ ಆಗಂಗಿಲ್ಲ, ಅದು ಹಂಡ್ರೆಡ್ ಪರ್ಸೆಂಟ್ ನಾವು ಇದಿರೋದು ಸರ್, ಗ್ಯಾರಂಟಿ ಕೊಡ್ತೈತ್ರಿ.
ಹಾ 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 ಓಕೆ ಸರ್, ಭಾಳ ಖುಷಿ ಆಯಿತು ತಮ್ಮನ್ನ ಭೇಟಿಯಾಗಿ, ಮಾಹಿತಿಯನ್ನು ಕೂಡ ನಮಗೆ ಕೊಟ್ರಿ. ನೋಡ್ರಿ ಇಲ್ಲಿ ಫ್ಯಾಬ್ರಿಕ್ ಸ್ಪಾದಲ್ಲಿ ಹೆಚ್ಚಿನ ಮಾಹಿತಿಯನ್ನ ಇಲ್ಲಿ ಬಂದು ನೀವು ಪಡ್ಕೋರಿ, ಅವರೆಲ್ಲ ನೀಡ್ತಾರ. ಈ ಒಂದು ಮಳಿಗೆಯಲ್ಲಿ ವಿಶೇಷವಾದಂಥ ಕವರನ್ನ, ಬಾಕ್ಸನ್ನು ಮಾಡಿದ್ದಾರೆ. ಏನಂದ್ರೆ ಈಗ ಪ್ರತಿ ಕುಟುಂಬದಲ್ಲಿ ಅವ್ರಿಗೆ ಆದಂಥ ಒಂದು ಬಾಕ್ಸ್ ಇರುತ್ತೆ. ಸೊ ಇಲ್ಲಿ ಅವ್ರಿಗೆ ಡೆಲಿವರಿಯನ್ನ ಕೊಡ್ತಾರೆ. ಎಲ್ಲ ನೋಡ್ಬೋದು. ಈಗಾಗಲೇ ಮೂಡಲಗಿಯಲ್ಲಿ ಅತಿ ಹೆಚ್ಚು ಇವ್ರಿಗೆ ಸರ್ವಿಸ್ ಕೊಡ್ತಾ ಇದ್ದಾರೆ. ಎಲ್ಲ ನೋಡ್ಬೋದು, ಪ್ಯಾಂಟು ಶರ್ಟು ಎಲ್ಲ ಬಟ್ಟಿ ಆಗಿರ್ತಕ್ಕಂಥ ಪ್ಯಾಂಟ್ ಶರ್ಟ್ಗಳು ಇಲ್ಲಿ ಕಾಣಿಸ್ತಾ ಇದ್ದಾವೆ.
ಟಿ ಶರ್ಟ್
ನೋಡ್ರಿ ಇಲ್ಲಿ ಟೀ ಶರ್ಟ್ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಹೊಸ ಪ್ಯಾಕಿಂಗ್ ಅಂತ ಅನಿಸ್ತಾ ಇದೆ ನಮಗೆ. ಈ ರೀತಿಯಾಗಿ ಪ್ಯಾಕಿಂಗ್ ಅನ್ನ ಮಾಡಲಾಗಿದೆ. ಇಲ್ಲೆಲ್ಲ ನೋಡ್ಬೋದು. ಸರ್, ಮತ್ತೇನಾದರೂ ಪ್ರೇಕ್ಷಕರಿಗೆ ವೀಕ್ಷಕರಿಗೆ ಹೇಳೋದಾದ್ರೆ ಸರ್?
ಬಟ್ ನಮ್ಮ ಸರ್ವಿಸ್ ಚೆನ್ನಾಗಿದೆ ರೀ.
ಓಕೆ,
ನಿಮ್ಗೆ ಮತ್ತು ಮಿಸ್ಸಿಂಗ್ ಎಲ್ಲಿಯೂ ಆಗಂಗಿಲ್ಲ ಸರ್.
ಹಾಂ ಹಾಂ
ಟೋಟಲಿ ನಾವು ಹಂಡ್ರೆಡ್ ಪರ್ಸೆಂಟ್ ಇದ್ರ ಕಂಪ್ನಿ ಜವಾಬ್ದಾರಿ ಇರ್ತೈತೆ ರೀ. ಮತ್ತು ನೀವು ಸರ್ವಿಸ್ ಒನ್ ಟೈಮ್ ತೊಗೊಂಡು ನೋಡಂತ ಹೇಳಕ್ ಇಷ್ಟಪಡ್ತೇನೆ ಸರ್ ಈ ಕಂಪ್ನಿ ಫ್ಯಾಬ್ರಿಕ್ ಸ್ಪಾದಿಂದ.
ಓಕೆ ಸರ್, ಓಕೆ ಸರ್, ತಮ್ಮ ಮಾಹಿತಿಗಾಗಿ ಧನ್ಯವಾದಗಳು.
Thank you.
ನೋಡ್ರಿ ಇಲ್ಲಿ ಫ್ಯಾಬ್ರಿಕ್ ಸ್ಪಾದಲ್ಲಿ ನಿಮ್ಮ ಕೊಳೆಯಾದಂಥ ಬಟ್ಟೆಗಳನ್ನು ಈ ರೀತಿಯಾಗಿ ಪ್ಯಾಕ್ ಮಾಡಿ ಕೊಡಲಾಗುತ್ತದೆ. ವಿಡಿಯೋದಲ್ಲಿ ಅಷ್ಟೇ ಅಲ್ಲದೆ ಈ ಮಳಿಗೆಗೆ ಬಂದು ವಿಸಿಟ್ ಮಾಡಿ ನೋಡ್ರಿ, ಬಂದು ನೋಡಿ ಕಾಯಂ ಕಸ್ಟಮರ್ ಆಗ್ತೀರಾ ಅಂತ ನಾನು ಭರವಸೆಯನ್ನು ಕೊಡ್ತೀನಿ. ಮತ್ತೊಂದು ಸ್ಪೆಷಲ್ ಮಾಹಿತಿಯೊಂದಿಗೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಧನ್ಯವಾದಗಳು. ವಿಳಾಸ ಇಲ್ಲಿದೆ, ಆರ್ ಡಿ ಎಸ್ ಕಾಲೇಜ್ ಹತ್ತಿರವೇ ಫ್ಯಾಬ್ರಿಕ್ ಸ್ಪಾ ಮಳಿಗೆ ಕಾಣಿಸ್ತಿದೆ ನಿಮಗೆ. ಲಕ್ಷ್ಮೀನಗರದಿಂದ ಬರೋದಾದರೆ ಏರ್ಟೆಲ್ ಟವರ್ ಹತ್ತಿರ ನೀವು ರಸ್ತೆ ಇದೆ, ಇಲ್ಲಿ ಕಾಣಿಸ್ತಾ ಇದೆ. ಅಲ್ಲಿ ಬಂದು ಇವರನ್ನ ಸಂಪರ್ಕ ಮಾಡಿರಿ. ಧನ್ಯವಾದಗಳು.